Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ದೇವಮಂದಿರ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಕೂಡ ಸ್ವಾಗತ. ನಾನು ಕೆ ಕೆ ರಾಘು ರಟ್ಟಾಡಿ. ಕರಾವಳಿ ದೈವ ದೇವರುಗಳ ನಾಡು, ಅದರಲ್ಲೂ ಕೂಡ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾ ನೆಲೆ ನಿಂತಿದ್ದಾಳೆ ನಮ್ಮ ಬ್ರಾಹ್ಮಿ ದುರ್ಗಾಪರಮೇಶ್ವರಿ ದೇವಿ. ಕುಬ್ಜಾ ನದಿ ತಟದಲ್ಲಿ ನಿಂತಂಥ ಮಾತೆ ಶ್ರೀ ಬ್ರಾಹ್ಮಿ ದುರ್ಗಾಪರಮೇಶ್ವರಿ ದೇವಿ ಕಮಲಶಿಲೆಗೆ ನಮ್ಮ ಪಯಣ.
ಬೆಳಗಾಯಿತಮ್ಮ ಹೋ ತಂದೆ ನಮ್ಮ ದರುಶನವನ ಕೋರಲು. ಬೆಳಗಾಯಿತಮ್ಮ ಹೋ ತಂದೆ ನಮ್ಮ ದರುಶನವನ ಕೋರಲು.
ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಅನ್ನುವ ಪ್ರಕಾರ ಕಮಲಶಿಲೆ ಕ್ಷೇತ್ರ ಅನ್ನುವಂಥದ್ದು ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ, ಬ್ರಹ್ಮ, ವಿಷ್ಣು, ಮಹೇಶ್ವರ ತ್ರಿಶಕ್ತಿಯಾಗಿ ಪಾತಾಳದಿಂದ ಸ್ವಯಂವಾಗಿ ಉದ್ಭವವಾಗಿರುವಂತಹ ಒಂದು ಲಿಂಗ ಸ್ವರೂಪದಲ್ಲಿ ಇಲ್ಲಿ ಆರಾಧನೆಗಳು ನಡೀತಾ ಉಂಟನ್ನುವಂಥದ್ದು. ಐದು ಪೂಜೆಗಳು, ಮೂರು ಬಲಿಗಳನ್ನುವಂಥದ್ದು ಇಲ್ಲಿಯ ಆಗಮ ಪದ್ಧತಿಯಲ್ಲಿ ಪೂಜೆಗಳು ನಡೆಯುವಂಥದ್ದು.
ಬೆಳಗಾಯಿತಮ್ಮ ಹೋ ತಂದೆ ನಮ್ಮ ದರುಶನವನ ಕೋರಲು. ಮಡಿಯಿಂದ ಗುಡಿಗೆ ನಾ ಬಂದಿಹೆ, ಗುಡಿಗಂಟೆನಾದ ನಾ ಮಾಡಿಹೆ, ವರ ನೀಡಮ್ಮ ದುರ್ಗಾಂಬಿಕೆ. ದುರ್
ಹಿಂದೆ ಒಂದು ಕಾಡಾಗಿ, ದಟ್ಟ ಕಾಡಾಗಿದ್ದಾಗ ಲಿಂಗ ಸ್ವರೂಪವಾಗಿತ್ತು. ಒಂದು ದನ ಹಾಲನ್ನು ಕೊಡದೇ ಇದ್ದಾಗ ಆ ಯಜಮಾನ ಆ ದನವನ್ನು ಹುಡುಕಿಕೊಂಡು ಬಂದಾಗ ಆ ಲಿಂಗಕ್ಕೆ ಹಾಲನ್ನು ಸುರಿಸ್ತೆ ಉಂಟು ಅಂದಾಗ ಇಲ್ಲಿ ಒಂದು ಲಿಂಗ ಉಂಟು ಅನ್ನುವಂತಹದ್ದು ಎಲ್ಲರೂ ಕೂಡ ಬೆಳಕಿಗೆ ಬಂದಿರುವಂತಹ ಒಂದು ವಿಚಾರ. ಅದೇ ರೀತಿಯಲ್ಲಿ ಹಿಂದೆ ಇರುವಂಥದ್ದು ಅಲಂಕಾರ ಮೂರ್ತಿ, ಶೃಂಗೇರಿ ಜಗದ್ಗುರುಗಳು ಬಂದು ಪ್ರತಿಷ್ಠಾಪನೆ ಮಾಡಿರುವಂತಹದ್ದು. ಇನ್ನು ಪ್ರತಿ ಏಕಾದಶಿಗೆ ಅಷ್ಟಬಂಧ, ಕೆಲವೊಂದು ದೇವಸ್ಥಾನದಲ್ಲಿ ಹನ್ನೆರಡು ವರ್ಷಕ್ಕೆ ಅಷ್ಟಬಂಧಗಳು ಮಾಡಬೇಕನ್ನುವಂಥ, ಯಾಕೆಂದರೆ ಪಾಣಿಪೀಠಕ್ಕೂ ಮತ್ತು ಲಿಂಗಕ್ಕೆ ಮಧ್ಯೆ ಗ್ಯಾಪ್ ಇರುವಂಥದ್ದು, ಅದಕ್ಕೆ ನಾವು ಅಷ್ಟಬಂಧವನ್ನು ಮಾಡಬೇಕನ್ನೋ ಶಾಸ್ತ್ರ ಇರುವ ಆಗಮದಲ್ಲಿರುವಂಥದ್ದು. ಆದರೆ ಇಲ್ಲಿ ಕೇವಲ ಮೃತ್ತಿಕಾ ಅಷ್ಟಬಂಧ ಅಂದರೆ ಒಂದು ಭಾಗದಿಂದ ಮಣ್ಣನ್ನು ತಂದು ಆ ಪಾಣಿಪೀಠಕ್ಕೂ ಮತ್ತು ಲಿಂಗಕ್ಕೆ ನಾವು ಆ ಮಣ್ಣನ್ನು ಹಾಕ್ತೇವೆ. ಅದು ಮತ್ತು ಯಾವುದು ಕೂಡ ಏನು ಮಿಕ್ಸ್ ಅನ್ನುವಂಥದ್ದು ಅದಕ್ಕೆ ಮಾಡುವುದಿಲ್ಲ. ಎಷ್ಟೇ ಅಭಿಷೇಕ ಪೂಜೆಯನ್ನು ಮಾಡಿದರೂ ಕೂಡ ಆ ಅಷ್ಟಬಂಧ ಅನ್ನುವಂಥ ತೊಳೆದು ಹೋಗುವುದಿಲ್ಲ. ಅದು ಕೂಡ ಇಲ್ಲಿಯ ಒಂದು ವಿಶೇಷ ಅನ್ನುವಂಥದ್ದು. ಅದನ್ನು ಏಕಾದಶಿಗೆ ತೆಗೆದು ಅದನ್ನು ಮೂಲಪ್ರಸಾದ ರೂಪದಲ್ಲಿ ಕೊಡ್ತೇವೆ. ಅದನ್ನು ನಲವತ್ತೆಂಟು ದಿನ ತೀರ್ಥವನ್ನು ಮಾಡಿ ಕುಡಿದಾಗ ಅವರವರ ಏನು ಕಷ್ಟಗಳುಂಟು ಅದೆಲ್ಲ ಪರಿಹಾರ ಆಗ್ತದೆ ಅನ್ನುವಂಥದ್ದು ಕೂಡ ಒಂದು ವಿಶೇಷ.
ನಾವೆಲ್ಲ ಐದು ವರ್ಷದಿಂದ ಇಲ್ಲಿ ಬರಬೇಕು ಅಂದ್ಕೊಂಡ್ವಿ, ನಮಗೆ ಬರಕ್ಕೆ ಆಗಿಲ್ಲ. ಇವತ್ತು ತುಂಬಾ ಖುಷಿ ಆಗೋಯ್ತು ನಮಗೆ.
ದೇವಿನೂ ಚೆನ್ನಾಗಿದ್ದಾಳೆ. ಆ ಕಮಲಶಿಲೆಯಲ್ಲಿ ದೇವಿ, ಈ ಪರಿಸರ ಮತ್ತೆ ಊಟ ಎಲ್ಲ ಚೆನ್ನಾಗಿದೆ. ನಮ್ಗೆ ತುಂಬಾ ಖುಷಿ ಆಯ್ತು ಇಲ್ಲಿ. ಮಕ್ಳಿಗೆ ಒಳ್ಳೇದಾಗ್ಲಿ, ಮಗನ್ಗೆ, ಮಕ್ಳಿಗೆ, ಮತ್ತೆ ಎಲ್ಲ ಜನನೂ ಚೆನ್ನಾಗಿರ್ಲಿ ಈ ನಾಡಿನಲ್ಲಿ ಅಂತ ತುಂಬಾ ಖುಷಿ ಆಯ್ತು ನನ್ಗೆ. ಇಲ್ಲಿ ಬಂದಿದ್ದಕ್ಕೆ ನಂಗೆ ತುಂಬಾನೇ ಖುಷಿ ಆಗೋಯ್ತು.
ನಾನು ಹೋದ್ಸತಿ ಡಿಸೆಂಬರಲ್ಲಿ ಒಂದ್ಸತಿ ಬಂದ್ ಹೋಗಿದ್ದೆ. ಆವಾಗ ಈ ಮುಂದೆ ಆ ಮಂಟಪ ಅದು ಕಟ್ತಾ ಇದ್ರು. ಬಟ್ ನಾನು ಅವಾಗ ಅನ್ಕೊಂಡ್ ಹೋಗಿದ್ದೆ, ನಾನು ಮತ್ತೆ ಇಲ್ಲಿಗೆ ಬರೋಗ್ ಮಾಡಮ್ಮ ನನಗೆ ಅಂತ. ನಾವು ಅನ್ಕೊಳ್ದಿರಾನೆ ಇಷ್ಟು ಜನನೂ ಬಂದಿದೀವಿ. ಹಾಗೆ ನಾನು ಏನ್ ಸಂಕಲ್ಪ ಅನ್ಕೊಂಡ್ ಹೋಗಿದ್ದೆ ಅದು ನನಗೆ ಈಡೇರಿದೆ. ಮತ್ತೆ ನಾನು ಇಲ್ಲಿ ಬರೋಂಗಾಗಿದೆ. ಹಾಗಾಗಿ ನಂಗೆ ಅಮ್ಮನವ್ರ ಮೇಲೆ ಬಹಳ ನಂಬಿಕೆ. ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಈಕೆ. ಹಾಗಾಗಿ ಈಕೆ ಕೇ ಕೋರಿದ್ದೆಲ್ಲ ಕೊಡುವ ಈಕೆ. ನಾವು ಬಂದಿರೋ ಮತ್ತೆ ನಾವು ಧನ್ಯರು ಅಂತ ನಾವು ಅನ್ಕೊಳ್ತೀವಿ.
ಮಡಿಯಿಂದ ಗುಡಿಗೆ ನಾ ಬಂದಿಹೆ, ಗುಡಿಗಂಟೆ ನಾದ ನಾ ಮಾಡಿಹೆ, ವರ ನೀಡಮ್ಮ ದುರ್ಗಾಂಬಿಕೆ, ದುರ್ಗಾಂಬಿಕೆ. ಬೆಳಗಾಯಿತಮ್ಮ ಹೋ ತಂದೆ ನಮ್ಮ ದರ್ಶನವನ ಕೋರಲು, ಮೊಗತೋರು ನೀ ದುರ್ಗಾಂಬಿಕೆ.
ಇಲ್ಲಿಂದ ಒಂದು ಕಿಲೋಮೀಟ್ರಲ್ಲಿ ಆದಿಸ್ಥಳ ಗುಹಾಲಯ ಅನ್ನುವಂಥದ್ದು ಉಂಟು, ನಾಗತೀರ್ಥ ಅನ್ನುವಂಥದ್ದು, ಮತ್ತು ಈ ಕುಬ್ಜಾ ನದಿ ಅನ್ನುವಂಥದ್ದು. ಅವೆರಡು ಎಲ್ಲಿ ಸಂಗಮವಾಗ್ತದೆ ನಾನು ಅಲ್ಲಿ ಪ್ರಾದುರ್ಭಾವಿಸ್ತೇನೆ ಅಂತ ತಾಯಿ ಕೂಡ ಹೇಳಿರುವುದರಿಂದ ಅವೆರಡು ಸಂಗಮವಾದಂತಹ ಸ್ಥಳ ಅನ್ನುವಂಥದ್ದು ಇದು ಕಮಲಶಿಲೆ ಅನ್ನುವಂಥದ್ದು. ಇನ್ನು ಕಮಲಾಕಾರದಲ್ಲಿ ಶಿಲೆ ಇರುವುದರಿಂದ ಕಮಲಶಿಲೆ ಅನ್ನುವಂಥದ್ದು ಒಂದು ಅರ್ಥ. ಇನ್ನೊಂದು ಎನ್ನುವಂಥದ್ದು ಆ ಶಿಲೆ ಅನ್ನುವಂಥದ್ದು ಕಮಲದಷ್ಟೇ ಮೃದುತ್ವ ಇರುವುದರಿಂದ ಕೂಡ ಕಮಲಶಿಲೆ ಅನ್ನುವಂಥ ಒಂದು ಹೆಸರು ಕೂಡ ಬಂದಿರುವಂತಹ ಒಂದು ವಿಶೇಷವಾಗಿರುವಂತಹದ್ದು. ಇನ್ನು ಬೆಳಿಗ್ಗೆ ಮೂರು ಪೂಜೆಗಳು, ಇನ್ನು ಮಧ್ಯಾಹ್ನ ಪೂಜೆಗಳು, ಇನ್ನು ಸಂಜೆಯಲ್ಲಿ ಪ್ರದೋಷ ಪೂಜೆ ಹಾಗೆ ಬಲಿ ಪೂಜೆ ಅನ್ನುವಂಥದ್ದು, ಐದು ವಿಧವಾದಂತಹ ಪೂಜೆ ಅನ್ನುವಂಥದ್ದು ಇಲ್ಲಿ ನಡೆಯುವಂತಹ ಪದ್ಧತಿಗಳು ಹಿಂದಿನಿಂದ ನಡೆದು ಬಂದಿರುವಂತಹದ್ದು.
ದರ್ಶನವನ ಕೋರಲು ಮೊಗತೋರಮ್ಮ ದುರ್ಗಾಂಬಿಕೆ. ಬ್ರಾಹ್ಮಿ ದುರ್ಗಮ್ಮ ಕಮಲಾಶಿಲೆಯ ಮಾತೆ, ಬ್ರಾಹ್ಮಿ ದುರ್ಗಮ್ಮ ಶರಣು ಶರಣು.
ಕಮಲಶಿಲೆಯಲ್ಲಿ ಕ್ರೂರಾಕ್ಷನ ರಾಕ್ಷಸ ಬ್ರಹ್ಮನಿಂದ ವರ ತಗೊಳ್ತಾನೆ, ಯೋನಿ ಮುಖಾಂತರ ಹುಟ್ಟದ ಅಲ್ದಿದ್ರೆ ನಂಗೆ ಮರಣ ಪ್ರಾಪ್ತಿ ಆಗಲಿ ಅಂತೇಳಿ ಬ್ರಹ್ಮ ತಥಾಸ್ತು ಅಂತ ಹೇಳ್ತಾನೆ. ಆವಾಗ ದೇವಿ ತ್ರಿಮೂರ್ತಿಗಳ ಅಂಶ ತಗೊಂಡು ಬ್ರಾಹ್ಮಿ ದುರ್ಗಾ ಪರಮೇಶ್ವರಿಯಾಗಿ ಅವನು ಸ ರಾಕ್ಷಸನ ಸಂಹಾರ ಮಾಡಿ ಕಮಲಶಿಲೆಯಲ್ಲಿ ಕಮಲದ ಆಕೃತಿಯಲ್ಲಿ ಉದ್ಭವ. ಅದಕ್ಕೋಸ್ಕರ ಕಮಲಶಿಲೆ ಅಂತೇಳಿ ಹೆಸರು. ನಮ್ಮದು ದೇರಿ ದೇವಿ, ನಮ್ಮದು ದೇರಿ ಬರೀ ಕಲ್ಲು. ವರ್ಷಕ್ಕೊಂದು ಬಾರಿ ಕುಬ್ಜೆ ಉಕ್ಕಿ ಬಂದು ದೇವಿಗೆ ಸ್ನಾನ ಮಾಡಿಸ್ತಾಳೆ, ಅದೇ ವಿಶೇಷ.
ವರ್ಷಕ್ಕೊಂದು ದಿವಸ ಜಾತ್ರೆ ಟೈಮಿಗೆ ಹುಲಿ ಹೋಗಿ ಏಳು ಮಾಗಡಿಯಲ್ಲಿ ಹೋಗಿ ಹೋಗ್ತಾರೆ. ಜಾತ್ರೆ ಬಂತು, ಎಲ್ಲರೂ ಹೋಗಿ ಕೆಲಸ ಮಾಡಿ ಅಂತೇಳಿ. ಇವತ್ತಿಗೂ ಆ ಸಂಪ್ರದಾಯ.
ಇಲ್ಲಿ ಏನ್ ಅನ್ಕೊಂಡ್ರು ಚೆನ್ನಾಗಿರುತ್ತೆ. ಇದು ಆ ಉತ್ಪತ್ತಿ ಉದ್ಭವ ಆಗಿರೋ ಇದು ಲಕ್ಷ್ಮೀ ದೇವಿ, ಅದಕ್ಕೋಸ್ಕರ ಬಾ ಅಂತ ಅಂದ್ರು. ಸರಿ ಅಂತ ಬಂದೆ. ತುಂಬಾ ಲಕ್ಷಣವಾಗಿದೆ. ಮೂರ್ನಾಲ್ಕು ಸಲ ಮಂಗಳಾರತಿ ತಗೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ.
ನನ್ಗೆ ಇದು ಕಮಲಶಿಲೆ ದೇವಸ್ಥಾನ ಇದೆ ಅಂತಾನೆ ಗೊತ್ತಿರ್ಲಿಲ್ಲ ನನ್ಗೆ. ಇವರೆಲ್ಲ ನಾವು ಹೋಗ್ತಾ ಇದ್ವಿ, ಬರ್ತೀಯಾ ಅಂದಿದ ತಕ್ಷಣ ಹಿಂದೂ ಮುಂದೆ ಯೋಚನೆ ಮಾಡ್ದಲೆ ಒಂದೇ ಸತಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟೆ. ನಮ್ಮ ಮನೆಯವ್ರಿಗೂ ಹೇಳಿಲ್ಲ, ಹಾಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಒಪ್ಕೊಂಡ್ ಬಂದ್ಬಿಟ್ಟೆ. ದೇವ್ರನ್ನ ಬಿಟ್ಟು ಹೋಗಕ್ ಮನ್ಸೇ ಬರ್ಲಿಲ್ಲ ನಂಗೆ. ನೋಡ್ತಾ ಇದ್ರೆ ಇನ್ನೂ ನೋಡ್ಬೇಕು, ಇನ್ನೂ ನೋಡ್ಬೇಕು ಅನ್ಸ್ತಾ ಇದೆ.
ಮತ್ತೆ ನಾನು ಒಂದು ಏಳೆಂಟು ವರ್ಷದಿಂದ ಬಂದಿದ್ದೆ. ಸೊ ಆವಾಗ ಬಂದಿದ್ದು ಮತ್ತೆ ನನ್ಗೆ ಯಾರು ಜೊತೆ ಸಿಕ್ಕಿರ್ಲಿಲ್ಲ. ಮತ್ತೆ ಬಂದು ದೇವಿ ದರ್ಶನ ಮಾಡ್ಬೇಕು ಅನ್ನೋದು ಬಹಳ ಆಸೆ ಇತ್ತು. ಮತ್ತೆ ನನ್ನ ಸ್ನೇಹಿತರೆಲ್ಲ ಸಿಕ್ಕಿದ್ರು, ತುಂಬಾ ಖುಷಿ ಆಯ್ತು, ಸಂತೃಪ್ತಿ ಆಯ್ತು. ನಾವು ಅನ್ಕೊಂಡಿದ್ದು ಈಡೇರ್ತು. ಬಟ್ ನಮ್ಗೆ ಸ್ಥಳ ಮಹಿಮೆ ಬಹಳ ಇದಾಗಿದೆ ಅಂತ ಹೇಳಿದ್ರು, ಒಳ್ಳೆ ಇದ ಇದೆ ಅಂತ ಹೇಳಿದ್ರು. ಸರಿ, ಆದ್ರಿಂದ ಇದು ಎರಡನೇ ಸಾರಿ ನಾನು ಬಂದಿರೋದು. ದೇವಿ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ನಾನು ಹಾರೈಸ್ತೀನಿ.
ಊಟ ಯಾರೇ ಬರಲಿ, ಬಡವ ಬರಲಿ, ದೊಡ್ಡವ ಬರಲಿ, ಎಲ್ಲರಿಗೂ ಊಟ. ಇದ್ರ ಭಾನುವಾರ ಎರಡೂವರೆ ಮೂರು ಸಾವಿರ ಜನ ಊಟಕ್ಕೆ. ಡೈಲಿ ಐನೂರು ಆರುನೂರು ಜನ ಕಡಿಮೆ ಯಾವ ದಿವಸ ಇರುವುದಿಲ್ಲ. ಐನೂರು ಆರುನೂರು ಒಂದು ಸಾವಿರ ಜನ ಡೈಲಿ.
ದರ್ಶನ ನೀಡಮ್ಮ ನಿನ್ನ ದರ್ಶನ, ಬೆಳಗಾಯಿತಮ್ಮ ಓ ತಂದೆ ನಮ್ಮ ದರ್ಶನವನ ಕೋರಲು. ಮಡಿಯಿಂದ ಗುಡಿಗೆ ನಾ ಬಂದಿಹೆ, ಗುಡಿ ಗಂಟೆ ನಾದ ನಾ ಮಾಡಿಹೆ, ವರ ನೀಡಮ್ಮ ದುರ್ಗಾಂಬಿಕೆ, ದುರ್ಗಾಂಬಿಕೆ.
ಕುಬ್ಜಾ ನದಿ ಆಗಲಿಕ್ಕೆ ಒಂದು ಕಾರಣ ಇರ್ತದೆ. ಹಿಂದೆ ಆ ಈಶ್ವರನ ಆಸ್ಥಾನದಲ್ಲಿ ಪಿಂಗಲೆ ಅನ್ನುವಂಥ ನರ್ತಕಿ, ಅವಳು ತುಂಬ ಸುಂದರವಾದಂತಹ ನರ್ತಕಿ. ಅವಳಿಗೆ ಏನಾಗ್ತದೆ, ಅಹಂಕಾರ ಬರ್ತದೆ, ನಾನು ಎಷ್ಟು ಚಂದ ಇದ್ದೇನೆ, ಅಹಂಕಾರ ಬಂದೇನು ಮಾಡ್ತಾಳೆ, ಆ ನೃತ್ಯಕ್ಕೆ ಲೇಟಾಗಿ ಬರ್ತಾಳೆ, ತಡವಾಗಿ ಬರ್ತಾಳೆ. ಆಗ ಕುಪಿತಗೊಂಡಂತಹ ಈಶ್ವರ ಏನು ಮಾಡ್ತಾನೆ, ಅವಳಿಗೆ ಶಾಪವನ್ನು ಕೊಡ್ತಾನೆ, ನೀನು ಕುಬ್ಜೆ ಆಗು ಅನ್ನುವಂಥದ್ದು. ಆಮೇಲೆ ಅವಳು ತಪ್ಪಿನ ಅರಿವಾಗಿ ಪಾರ್ವತಿಯಲ್ಲಿ ಕ್ಷಮೆಯನ್ನು ಕೇಳಿದಾಗ ಆ ಪಾರ್ವತಿ ಹೇಳ್ತಾಳೆ, ನೀನು ಕುಬ್ಜೆಯಾಗಿ ನದಿಯಾಗಿ ಹರಿದಾಗ ನಾನು ಒಂದು ಭಾಗದಲ್ಲಿ ಪ್ರಾದುರ್ಭವಿಸ್ತೇನೆ, ಅಲ್ಲಿ ನೀನು ನಿನ್ನ ಶಾಪ ಪರಿಹಾರಕ್ಕೋಸ್ಕರವಾಗಿ ವರ್ಷಕ್ಕೊಂದು ಬಾರಿ ನೀನು ಬಂದು ಆ ಲಿಂಗವನ್ನು, ಅಂದರೆ ನನ್ನ ಕಾಲನ್ನು ತೊಳಿಬೇಕಂತ ಹೇಳಿ, ಆದ್ದರಿಂದ ಆ ಕುಬ್ಜಾ ನದಿ ಅನ್ನುವಂಥದ್ದು ವರ್ಷಕ್ಕೊಂದು ಬಾರಿ, ಅದು ಸಮಯ ನಿಗದಿ ಅನ್ನುವಂಥದ್ದಿಲ್ಲ, ಮಳೆ ತುಂಬ ಇದ್ದಾಗ ಒಳಗಡೆ ಬಂದು ಆ ಲಿಂಗ ಅನ್ನುವಂಥದ್ದು ಸಂಪೂರ್ಣವಾಗಿ ಮುಳುಗ್ತದೆ.
ಮಕ್ಕಳಾಗದೆ ಬಂದರೆ ಅವ್ರಿಗೆ ಮಕ್ಕಳಾಗದಿದ್ರೆ ದೇವಿ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಆ ಮೂಲ ಪ್ರಸಾದ ತಗೊಂಡು ಹೋದವರಿಗೆ ಮಕ್ಕಳಾಗದಿ ತುಂಬ ಜನ ಉಂಟು. ಮದುವೆ ಆಗದಿದ್ದವರಿಗೆ ಮೂಲ ಪ್ರಸಾದ ತೀರ್ಥ ಮಾಡಿ ತಗೊಂಡವರಿಗೆ ಮದುವೆ ಆದ್ದು ಉಂಟು. ಎಷ್ಟೋ ಜನರಿಗೆ ಮದುವೆ ಆದ್ದು ಉಂಟು, ಎಷ್ಟೋ ಜನರಿಗೆ ಮಕ್ಕಳಾಗದಿದ್ದವ್ರಿಗೆ ಮಕ್ಕಳಾಗದೆ ಉಂಟು, ಎಷ್ಟೋ ಜನರಿಗೆ ಬಿಸ್ನೆಸ್ಸಲ್ಲೇ ಲಾಸ್ ಆದವರಿಗೆ ಮೂಲ ಪ್ರಸಾದ ಮಾಡಿ ದೇವರಿಗೆ ಪ್ರಾರ್ಥನೆ ಮಾಡ್ಕೊಂಡವರಿಗೆ ಅವ್ರ ಬಿಸ್ನೆಸ್ ಡೆವಲಪ್ ಆದ್ದು ಉಂಟು. ತುಂಬ ಜನ ಉಂಟು. ಒಟ್ಟು ನಂಬಿದ್ದವರಿಗೆ ಅಮ್ಮ ದೇವಿ ಕೈ ಬಿಡುವುದಿಲ್ಲ ಯಾವತ್ತು.
ಅನಾರೋಗ್ಯ ಒಬ್ರು ಕ್ಯಾನ್ಸರ್ ಕ್ಯಾನ್ಸರ್ ಕಾಯಿಲೆ ಬಂದವರಿಗೆ ಮೂಲ ಪ್ರಸಾದ ತೀರ್ಥ ಮಾಡಿ ತಗೊಂಡವರು ಕ್ಯಾನ್ಸರ್ ಡಾಕ್ಟರ್ ಮೆಡಿಕಲ್ ಏನಾಗೆ ಪ್ರಯೋಜನ ಇಲ್ಲ ಬಂತು. ವಾಪಸ್ ಪರೀಕ್ಷೆ ಮಾಡ್ರೆ ತೊಂಬತ್ತು ಪರ್ಸೆಂಟ್ ಗುಣ ಆಗಿದೆ. ಚೂರಾಕ್ಷ ರಾಕ್ಷಸ ಕಮಲಶಿಲೆಯಲ್ಲಿ ಅಟ್ಟಹಾಸದಿಂದ ಮೆರಿತಾ ಇರ್ತಾನೆ, ನಾನೇ ರಾಜ, ನನಗೆ ಪೂಜೆ ಮಾಡಿ ಅಂತೇಳಿ. ದೇವಿ ಆವಾಗ ತ್ರಿಮೂರ್ತಿಗಳ ಶಕ್ತಿಯನ್ನು ಪೂರ ತಗೊಂಡು ಬ್ರಾಹ್ಮಿ ದುರ್ಗಾ ಪರಮೇಶ್ವರಿಯಾಗಿ ಅವನು ಸಂಹಾರ ಮಾಡಿ ಕಮಲಶಿಲೆಯಲ್ಲಿ ಎಲ್ಲರಿಗೂ ಆಶೀರ್ವಾದ ಮಾಡೋಕೆ ಪರ್ಮನೆಂಟ್ ನೆಲೆಸಿದೆ.
ನದಿ ನೀರು ಜುಳುನಾದ ತಾಕಾದಿದೆ, ಜಪ ಮಂತ್ರ ಸವಿವಾದ್ಯ ಮೇಳೈಸಿದೆ. ನದಿ ನೀರು ಜುಳುನಾದ ತಾಕಾದಿದೆ, ಜಪ ಮಂತ್ರ ಸವಿವಾದ್ಯ ಮೇಳೈಸಿದೆ. ಹಸು ಕರುವು ಸನ್ನಿಧಿಗೆ ಬಂದಾಗಿದೆ, ನೈವೇದ್ಯ ಹೊಸ ಖಾದ್ಯ ಅಣಿಯಾಗಿದೆ. ಜಗಕ್ಕೆಲ್ಲ
ನಾನು ಇಲ್ಲಿಗೆ ಬಂದು ತುಂಬ ಒಂದು ಹದಿಮೂರು ವರ್ಷ ಆಯಿತು. ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಿಯ ಫುಲ್ಲು ಸಪೋರ್ಟ್ ನನ್ನ ಮೇಲಿದೆ. ನಾನು ತುಂಬ ಭಾಳ ಚಂದವಾಗಿ ಭಾಳ ಹುಮ್ಮಸ್ಸಿನಿಂದ ಇಲ್ಲಿ ಭದ್ರತಾ ಸಿಬ್ಬಂದಿಯಾಗಿ ತುಂಬ ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ನಾನು ಮುಂಜೆ ಮುಂಚಿದ್ದಕ್ಕಿಂತ ಇವಾಗ ಏನೋ ಸ್ವಲ್ಪ ಚೇಂಜ್ ಆಗಿದ್ದೀನಿ ಅನಿಸ್ತದೆ. ಅದಕ್ಕೆಲ್ಲ ಕಾರಣ ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಅಮ್ಮನವರೇ ಅಂತ ತಿಳ್ಕೊಂಡಿದ್ದೀನಿ. ನಿಜವಾಗಿ ಹೇಳ್ಬೇಕಂದ್ರೆ ಇಲ್ಲಿ ನಾವು ದೇವಿ ಹತ್ರ ಏನಾದರೂ ಪ್ರಾರ್ಥನೆ ಮಾಡಿಕೊಂಡ್ರೆ ಅದನ್ನ ಯಾವತ್ತೂ ಅವಳು ಈಡೇರಿಸದೆ ಇರುವುದೇ ಇಲ್ಲ. ಅಷ್ಟು ಒಂದು ಕಾರಣಿಕ ದೇವಿಯಾಗಿರುವಂತಹ ಈ ದೇವಿ ಹತ್ರ ಕೆಲಸ ಮಾಡ್ತಿರೋದೇ ನನ್ನ ಪುಣ್ಯ. ಮತ್ತೆ ನಾನು ಇಲ್ಲಿ ಬಂದ ಜನಗಳ ಹೇಳೋದನ್ನೆಲ್ಲ ಕೇಳಿಸ್ಕೊತಾ ಇರ್ತೀನಿ. ನಾನು ಹೋದ ವರ್ಷ ಈ ಈ ಹರಕೆ ಹೇಳ್ಕೊಂಡು ಹೋಗಿದ್ದೆ, ಈ ವರ್ಷಕ್ಕೆಲ್ಲ ನಂದೆಲ್ಲ ಕಷ್ಟಗಳು ಮುಗ್ದಿದೆ, ತುಂಬಾ ಖುಷಿ ಆಯ್ತು, ಅದಕ್ಕೆ ಬಂದ್ಬಿಡ್ತು ಮಂಜು ಅಂತ ಹೇಳುವವರು ಎಷ್ಟೋ ಜನ ಬರ್ತಾರೆ ಇಲ್ಲಿ. ಅದು ಬೆಂಗಳೂರಿನವರಂತೂ ಜಾಸ್ತಿ ದೇವಿನ ನಂಬಿದವರು. ನಮ್ಮ ಕಮಲಶಿಲೆ ಅಮ್ಮನ ಭಕ್ತಾದಿಗಳು ಜಾಸ್ತಿ ಬೆಂಗಳೂರಿನವರೇ ಜಾಸ್ತಿ. ಯಾಕಂತ ಹೇಳಿದ್ರೆ ಅವ್ರು ಈ ವರ್ಷ ಏನ್ ಹೇಳ್ಕೊಂಡು ಹೋಗಿರ್ತಾರೋ ನೆಕ್ಸ್ಟ್ ಮಂತಲ್ಲೇ ನೆಕ್ಸ್ಟ್ ತಿಂಗಳಲ್ಲೇ ಬಂದ್ಬಿಡ್ತಾರೆ ಅವರು ಅಂತ ಹೇಳಿದ್ರೆ ಅವ್ರಿಗೆ ಅಷ್ಟು ಕೂಡಲೇ ವರವನ್ನ ಕರುಣಿಸ್ತಾಳೆ ದೇವಿ ಅಂತ ನಾನು ತಿಳ್ಕೊಂಡಿದ್ದೀನಿ. ಹಾಗೆ ಮತ್ತೆ ಇಲ್ಲಿ ನಮ್ಮ ಧರ್ಮದರ್ಶಿಗಳು ಹಾಗೆ ನಮ್ಮನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾರೆ. ಆ ಮತ್ತೆ ಯಾವುದಕ್ಕೂ ಏನೂ ತೊಂದರೆ ಇಲ್ಲ, ಬಹಳ ಸಂತೋಷವಾಗಿ ಇಲ್ಲಿ ಭದ್ರತಾ ಸಿಬ್ಬಂದಿಯಾಗಿ ನಾವು ಮತ್ತೆ ನಮ್ಮ ಸಂಗಡಿಗರು ನಮ್ಮ ಜೊತೆ ಇನ್ನ ಕೆಲಸ ಮಾಡೋರಿದ್ದಾರೆ, ಅವರೆಲ್ಲ ಚೆನ್ನಾಗಿನೇ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂತ ದೇವಿ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳುದು.
ಬೆಳಗಾಯಿತಮ್ಮ ಹೋ ತಂದೆ ನಮ್ಮ ದರ್ಶನವನ ಕೋರಲು, ಮೊಗತೋರಮ್ಮ ದುರ್ಗಾಂಬಿಕೆ. ಬ್ರಾಹ್ಮಿ ದುರ್ಗಮ್ಮ ಕಮಲಾಶಿಲೆಯ ಮಾತೆ, ಬ್ರಾಹ್ಮಿ ದುರ್ಗಮ್ಮ ಶರಣು ಶರಣು.